ಇದು VST Shakti 130 DI 13 HP power tiller.
Okay.
So ಕೃಷಿ ಕೇಂದ್ರ ಅವ್ರದ್ದು ಸಪೋರ್ಟಿಂದ ನಾವು ಸಬ್ಸಿಡಿಗೆ ಅಪ್ಲೈ ಮಾಡಿ ಈ ವರ್ಷ ಸಬ್ಸಿಡಿ ನಮಗೆ ಚಾನ್ಸ್ ಕೊಟ್ಟಿದೆ.
ಹಾಂ.
ಸೊ ನಾವು ಇದನ್ನು ಪರ್ಚೇಸ್ ಮಾಡಿದ್ದೀವಿ. ಸೊ ಜನರಲ್ ಕ್ಯಾಟಗರಿಯಲ್ಲಿ ಅವರು 82,000 ಸಬ್ಸಿಡಿ ಕೊಡ್ತಾರೆ.
ಹ್ಞೂ.
ಸೊ ಇದು 1,22,000 ಕಾಸ್ಟ್ ಆಯಿತು ನಮಗೆ.
ಓಕೆ.
ಸೊ ಇದರಲ್ಲಿ ರೋಟ್ರಿನೂ ಕೊಡ್ತಾರೆ, ಫಿಕ್ಸ್ಡ್ ಅಟ್ಯಾಚ್ಮೆಂಟ್ ಬರುತ್ತೆ. ಸೊ ರೋಟ್ರಿ ಬ್ಲೇಡ್ ಕೊಡ್ತಾರೆ, ಇದನ್ನು ನಾವು ಇನ್ಸ್ಟಾಲ್ ಮಾಡ್ಕೋಬೋದು.
ಸೊ ಇದು ಆ್ಯಕ್ಚುಯಲ್ ಮಾರ್ಕೆಟ್ ಕಾಸ್ಟು ಎಷ್ಟಿದೆ?
ಇದು ನಾನು ನೋಡಿರೋ ಪ್ರಕಾರ 2,05,000 ಇದೆ.
ಓಕೆ.
ಸೊ ಸಬ್ಸಿಡಿ ಹೋಗಿ ನಮಗೆ 1.25 ಲಕ್ಷ ಆ ರೇಂಜಿಗೆ ಸಿಕ್ಕಿದೆ.
ಸೊ ಈಗ ಯಾವ ಥರ ಇದನ್ನು ಅಪ್ಲೈ ಮಾಡೋದು ಸಬ್ಸಿಡಿಗೆ? ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ? ಎಲ್ಲಿ ಅಪ್ಲೈ ಮಾಡಬೇಕು?
ಇದು ರೈತರು ಕೃಷಿ ಕೇಂದ್ರಕ್ಕೆ ಹೋಗ್ಬೋದು, ಅವ್ರದ್ದು ಲೋಕಲಲ್ಲಿ ಕೃಷಿ ಕೇಂದ್ರಗಳಿರುತ್ತೆ. ಸೊ ಅಲ್ಲಿ ಹೋಗಿ ಅವರು ಒಂದು ಅಪ್ಲಿಕೇಶನ್ ಕೊಡಬೇಕು, 20 ರೂಪಾಯಿ ಸ್ಟ್ಯಾಂಪ್ ಪೇಪರ್ ಒಂದು ತೊಗೊಂಡು ಹೋಗಬೇಕು, ಆಧಾರ್ ಕಾರ್ಡು, RTC ಪಾಣಿ ಒಂದು ತೊಗೋಬೇಕು, ಮತ್ತು ಪಾಸ್ಬುಕ್ ಕಾಪಿ ಒಂದು ಕೊಡಬೇಕು, ಒಂದು 3 ಫೋಟೋ ಕೊಡಬೇಕು. ಇಷ್ಟು ಕೊಟ್ಟಾಗ ಅವರು ಯಾವುದು ಇದಿದೆ ಎಲ್ಲ ಚೆಕ್ ಮಾಡ್ತಾರೆ, ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿ ಅಪ್ಲಿಕೇಶನ್ ತೊಗೊಂಡಿರ್ತಾರೆ. ಸೊ ಅದು ಗೌರ್ಮೆಂಟಿಂದ ಸಬ್ಸಿಡಿ ಯಾವಾಗ ರಿಲೀಸ್ ಆಗುತ್ತೋ ಆವಾಗ ರೈತರಿಗೆ ಇನ್ಫಾರ್ಮ್ ಮಾಡಿ ಈ ಥರ ಹಲವಾರು ಮೆಷಿನರಿ ಆಪ್ಷನ್ಸ್ ಕೊಡ್ತಾರೆ. ಮಿನಿ ಟಿಲ್ಲರು, ಇನ್ನೂ ಸಣ್ಣ ಟಿಲ್ಲರ್ಸು ಬರುತ್ತೆ, 9 HP tillers ಇದೆ, ಟ್ರ್ಯಾಕ್ಟರ್ಸ್ ಇದೆ, ಕಲ್ಟಿವೇಟರ್ಸ್ ಇದೆ, ರೋಟೋವೇಟ್ರ್ ಎಲ್ಲ ಇದೆ ಅವ್ರ ಹತ್ರ. ಸೊ ರೈತರಿಗೆ ಯಾವ್ದು ಬೇಕೋ ಅದಕ್ಕೆ ಅಪ್ಲೈ ಮಾಡ್ಬೋದಾಗುತ್ತೆ.
ಇದು ಎಷ್ಟು HP?
ಇದು 13 HP.
13 HP. Sir, ಈಗ ಸಬ್ಸಿಡಿ ಅಪ್ಲೈ ಮಾಡಬೇಕಂದ್ರೆ ಏನೋ ಕ್ರಾಪ್ ಇರಬೇಕಾ ಹೇಗೆ?
ಕ್ರಾಪ್ ಇರಬೇಕು, ಅದು RTC ಪಾಣಿನಲ್ಲಿ ನಮ್ದು ಯಾವ ಕ್ರಾಪ್ ಇದೆ ಅಂತ ತೋರಿಸ್ಬಿಡುತ್ತೆ, ಅಲ್ಲಿ ರೆಕಾರ್ಡ್ಸ್ ಎಲ್ಲ ಇರುತ್ತೆ.
ತೋರಿಸ್ಬೋದು. ಸರ್, ಇನ್ನೊಂದು, ಇದೇ ಕ್ರಾಪು ಇಷ್ಟೇ ಎಕರೆ ಇರಬೇಕು ಇಂಥವ್ರಿಗೆ ಮಾತ್ರ?
ಇಲ್ಲ, ಆ ಥರ ಇಲ್ಲ. ಸ್ಮಾಲ್ ಫಾರ್ಮರ್ಸಿಗೆ ಅಂತ ಕ್ರಾಪ್ ಬೇಸ್ಡ್ ಮೇಲೆ ಮೆಷಿನರಿ ಅವರು ಇದೇನು ಸೆಲೆಕ್ಷನ್ ಥರ ಇಲ್ಲ.
ಓಕೆ.
ಸೊ ನಾವು ಅಪ್ಲೈ ಮಾಡಿದ್ದು ಸಬ್ಸಿಡಿ ಗೌರ್ಮೆಂಟಿಂದ ರಿಲೀಸ್ ಆದರೆ ಕೊಡ್ತಾ ಹೋಗ್ತಾರೆ. ಕ್ರಾಪ್ ಬೇಸ್ಡ್ ಅಂತ ಏನೂ ಇಲ್ಲ,
ಪ್ರತಿಯೊಬ್ಬರಿಗೂ ಸಿಗುತ್ತಾ?
ಸಿಗುತ್ತೆ, ಪ್ರತಿಯೊಬ್ಬರಿಗೂ ಸಿಗುತ್ತೆ, ಎಲ್ಲ ಕ್ಯಾಟಗರಿ.
ಎಲ್ಲ ಕ್ಯಾಟಗರಿ?
ಇದು ಫ್ಲವರ್ ಕಲ್ಚರ್ ಮಾಡೋರು, ಹಾರ್ಟಿಕಲ್ಚರು ಅಥವಾ ಇದು ತರಕಾರಿಗಳು ಬೆಳೆಯೋರು ಎಲ್ಲರಿಗೂ ಕೊಡ್ತಾರೆ.
ಓಕೆ. ಸರ್, ಇನ್ನೊಂದು ಇದರಲ್ಲಿ ಹೇಳಿದ್ರೆ ರೋಟರಿದು ಇದು ಹಾಕ್ಕೊಂಡು
ಹಾಂ, ರೋಟ್ರಿ ಬ್ಲೇಡ್ ಹಾಕಿದ್ದೀವಿ.
ಜೊತೆಗೆ ಯಾವ್ದಾವ್ದು ಬ್ಲೇಡ್ಸ್ ಹಾಕ್ಕೊಂಡು ಕೆಲಸ ಮಾಡ್ಬೋದು?
ಇದು ಈ ಅಟ್ಯಾಚ್ಮೆಂಟ್ ಟಿಲ್ಲರು ಎಲ್ಲ ಥರ ಕೆಲಸಗಳು ಮಾಡುತ್ತೆ. ಸೊ ಇದರಲ್ಲಿ ನೇಗಿಲು ಹಾಕೋಬೋದು, ಮುಂದ್ಗಡೆ ಇದು ಸ್ಪ್ರೇ ಸಿಸ್ಟಮ್ ಫಿಟ್ ಮಾಡ್ಕೋಬೋದು.
ಹಾಂ.
ಇಲ್ಲಿ 3 ಬೆಲ್ಟ್ ಕೊಟ್ಟಿರ್ತಾರೆ.
ಹಾಂ
ಸೊ ಇದು ಗಾರ್ಡ್ ತೆಗೆದು ಒಂದು ಬೆಲ್ಟ್ ತೆಗೆದು ಇಲ್ಲಿ ಮೋಟರ್ ಏನಾದರೂ ಸೆಟಪ್ ಮಾಡಿ ಇಲ್ಲಿ ಅಥವಾ ಮುಂದೆ ಮಾಡ್ಕೋಬೋದು.
ಹಾಂ
ಸ್ಪ್ರೇ ಮೋಟರು, ಆಸ್ಪಿ ಮೋಟರ್ ಅಂತ ಬರುತ್ತೆ.
ಓಕೆ
ಸೊ ಅದನ್ನು ಸೆಟ್ ಮಾಡಿ ಇದರಿಂದ ಔಷಧಿನೂ ಹೊಡಿಬೋದು. ಮತ್ತು ಇದು 2 ಟನ್ ಪುಲ್ಲಿಂಗ್ ಕೆಪಾಸಿಟಿ ಇದೆ. ಟ್ರೇಲರ್ ಫಿಟ್ ಮಾಡ್ಕೋಬೋದು. ಟ್ರೇಲರು ಸಬ್ಸಿಡರಿಯಾಗಿ ತೊಗೋಬೇಕಾಗತ್ತೆ, ಅಂದರೆ ಆಕ್ಸೆಸರಿ ಅದು ಎಲ್ಲ ಎಕ್ಸ್ಟ್ರಾ ಕಾಸ್ಟ್ ಆಗುತ್ತೆ ಅಷ್ಟೇ. ಬಟ್ ಮಲ್ಟಿಪರ್ಪಸ್ ವೆಹಿಕಲ್ ಇದು.
ಓಕೆ. ಇದು ಆಪರೇಷನ್ ಎಲ್ಲ ಯಾವ ಥರ
ಆಪ್ರೇಷನ್ನು ಇದು ಸ್ವಲ್ಪ ಟ್ರ್ಯಾಕ್ಟರ್ಸ್ಗೆ ಹೋಲಿಸ್ಕೊಂಡ್ರೆ ಸ್ವಲ್ಪ ಕಷ್ಟ.
ನಿಂತ್ಕೊಂಡೆ?
ವಾಕಿಂಗ್ ಟ್ರ್ಯಾಕ್ಟರ್ ಅಂತ ಹೇಳ್ತಾರೆ ಇದನ್ನು.
ಓಕೆ
ಸೊ ಇದರಲ್ಲಿ 2 ಫಾರ್ವರ್ಡ್ ಗೇರ್ಸ್ ಬರುತ್ತೆ, ಒಂದು ರಿವರ್ಸ್ ಗೇರ್ ಬರುತ್ತೆ. ಸೊ ಇದು 1 2 ಗೇರ್ಸು, ಫಾರ್ವರ್ಡ್ ಸ್ಪೀಡ್ ಜಾಸ್ತಿ ಬರುತ್ತೆ.
ಓಕೆ ಹಾಂ
ಆ್ಯಕ್ಚುಲಿ 3 ಗೇರ್ಸ್ ಇದೆ, ಒಂದು ರಿವರ್ಸು. ಮತ್ತು ಇದು ರೋಟ್ರಿ ಬ್ಲೇಡ್ ಸ್ಪೀಡು, 1 ಗೇರು 2 ಗೇರ್ ಇದೆ.
ಓಕೆ
ಮತ್ತು ಈ ಲಿವರು ಡೆಪ್ತ್ ಅಡ್ಜಸ್ಟ್ಮೆಂಟ್ ಮಾಡೋಕ್ಕೆ, ನಮ್ಗೆ ಎಷ್ಟು ಡೆಪ್ತ್ ಬೇಕು ಇದು ರೋಟ್ರಿ ಮಾಡೋಕ್ಕೆ, ಅದು ಅಡ್ಜಸ್ಟ್ ಮಾಡೋಕ್ಕೆ ಈ ಲಿವರ್ ಇದೆ.
ಹಾಂ. ಇದು ಯಾವ ಫ್ಯೂಯಲಿಂದ ರನ್ ಆಗುತ್ತೆ ಸರ್?
ಇದು ಡೀಸೆಲ್ ಮೆಷಿನ್, ಡೀಸೆಲ್.
ಡೀಸೆಲ್. ಅಂದರೆ ಒಂದು ಫುಲ್ ಟ್ಯಾಂಕ್ ಹಾಕಿದ್ರೆ ಒಂದು
ಇದು 5 ಲೀಟ್ರ್ ಕೆಪಾಸಿಟಿ ಇದೆ. ಹಾಂ,
ಆಲ್ಮೋಸ್ಟ್ ಒಂದು 4 to 5 hours run ಮಾಡ್ಬೋದು.
4 to 5 hours ಮಾಡ್ಬೋದು.
ಜೊತೆಗೆ ನೇಗಿಲು ಕಟ್ಬೋದು.
ಹಾಂ, ಸೊ ಇಲ್ಲಿ ಅಟ್ಯಾಚ್ಮೆಂಟ್ ಇದಿಷ್ಟು ಪೂರ್ತಿ ತೆಗೆದ್ರೆ ಇದಿಷ್ಟು ರೋಟ್ರಿ ಸಿಸ್ಟಮ್ ಆಯಿತು.
ರೋಟ್ರಿ. ಹಾಂ, ಓಕೆ.
ಸೊ ಇಲ್ಲಿಗೆ ಇನ್ನೊಂದು ಅಟ್ಯಾಚ್ಮೆಂಟ್ ಬರುತ್ತೆ, ಅದರಿಂದ ಮಲ್ಟಿಪಲ್ ಆಕ್ಸೆಸರೀಸ್ ನಾವು ಫಿಟ್ ಮಾಡ್ಕೋಬೋದು.
ಅಟ್ಯಾಚ್ಮೆಂಟ್ಸ್ ಎಲ್ಲ ನೀವು ಹೊರಗಡೆ ಪರ್ಚೇಸ್ ಮಾಡ್ಬೋದು.
ಹಾಂ, ಹೊರಗಡೆ ಪರ್ಚೇಸ್ ಮಾಡಬೇಕು. ಇದು ನಾವು ತೊಗೊಂಡಿದ್ದು ಜಯ ಏಜೆನ್ಸೀಸ್ ಅಂತ ನೆಲಮಂಗ್ಲದಲ್ಲಿ. ಅವರು ಇದರಲ್ಲಿ ಸಪ್ಲೈಯಲ್ಲಿ ನಂಬರ್ 1 ಅನಿಸುತ್ತೆ.
ಓಕೆ
ಸೊ ಅವ್ರ ಹತ್ರ ಎಲ್ಲ ಟೈಪ್ ಆಕ್ಸೆಸರೀಸು ಸಿಗುತ್ತೆ.
ಸರ್, ನೀವು ಮೊದಲು ತೊಗೊಂಡು ಆಮೇಲೆ ಸಬ್ಸಿಡಿಗೆ ಅಪ್ಲೈ ಮಾಡಬೇಕಾ ಅಥವಾ?
ಇಲ್ಲ, ನಾವು ಫಸ್ಟು ಸಬ್ಸಿಡಿಗೆ ಅಪ್ಲೈ ಮಾಡಿದ್ವಿ. ಅದು ಸ್ಟೇಟಸ್ ಏನಿದೆ ಅಂತ ಕೇಳೋಕೆ ಹೋದಾಗ ಈ ಥರ ಸಬ್ಸಿಡಿ ಆಪ್ಷನ್ ಇದೆ, ನೀವು ತೊಗೋಬೋದು ಅಂತ ಮಲ್ಟಿಪಲ್ ಆಪ್ಷನ್ಸಲ್ಲಿ ನಾವು ಟಿಲ್ಲರ್ ಸೆಲೆಕ್ಟ್ ಮಾಡಿದ್ವಿ.
ಓಕೆ. ಬೇರೆ ಏನೆಲ್ಲ ಆಪ್ಷನ್ ಸಿಗುತ್ತೆ ಸರ್ ಸಬ್ಸಿಡಿ?
ಇದು ಮಿನಿ ಟಿಲ್ಲರ್ ಬರುತ್ತೆ, ಸಣ್ಣ ಟಿಲ್ಲರ್ 9 HP tiller ಬರುತ್ತೆ, ಮಿನಿ ಟ್ರ್ಯಾಕ್ಟ್ರ್ ಬರುತ್ತೆ, ಮತ್ತು ಟ್ರ್ಯಾಕ್ಟರ್ ಇಂಪ್ಲಿಮೆಂಟ್ಸ್ ಬರುತ್ತೆ, ಕಲ್ಟಿವೇಟ್ರು, ರೋಟೋವೇಟ್ರು ಅದೆಲ್ಲ ಕೊಡ್ತಾರೆ, ಸಬ್ಸಿಡಿ ಕೊಡ್ತಾರೆ.
ನಿಮ್ಮ ತಾಲೂಕಲ್ಲಿ ಎಲ್ಲರೂ ಅಪ್ಲೈ ಮಾಡಿದ್ರೆ ಎಲ್ಲಿಗೂ ಸಿಗುತ್ತೆ ಅಂತ ಸೆಲೆಕ್ಟೆಡ್ ಪ್ಲೇಸ್.
ಹಾಂ, ಅದು ಅದೇ ಎಷ್ಟು ಸಬ್ಸಿಡಿ ರಿಲೀಸ್ ಆಗುತ್ತೆ ಆ ಕ್ಷೇತ್ರಕ್ಕೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಇದು ಯಾವ ಇಲಾಖೆಯಲ್ಲಿ?
ಇದು ಹೆಸರುಘಟ್ಟ ಹೋಬಳಿ, ಹೆಸರುಘಟ್ಟ ಕೃಷಿ ಕೇಂದ್ರಕ್ಕೆ ಬರುತ್ತೆ, ಸೇರುತ್ತೆ.
ಈಗ ನಾವು ಕೃಷಿ ಕೇಂದ್ರದಲ್ಲೇ ಅಪ್ಲೈ ಮಾಡಬೇಕಾ ಅಥವಾ ತಾಲೂಕು?
ಅಲ್ಲೂ ಅಪ್ಲೈ ಮಾಡ್ಬೋದು, ಬಟ್ ಬೆಟರ್ ಕೃಷಿ ಕೇಂದ್ರ, ಯಾಕಂದರೆ ಅದು ಊರುಗಳಿಗೆ ಹತ್ತಿರ ಇರುತ್ತೆ. ಸೊ ಅಲ್ಲಿ ಹೋಗಿ ಅಪ್ಲೈ ಮಾಡೋದು ಬೆಟರ್.
2,20,000
ಹಾಂ, 2,10,000ದಿಂದ 15,000 ಆಗುತ್ತೆ.
ಇಲ್ಲ, ನಿಮಗೆ 1,20,000ಕ್ಕೆ
ಹಾಂ, 1,25,000ಕ್ಕೆ ಸಿಕ್ಕಿದೆ, ಸಬ್ಸಿಡಿ ಹೋಗಿ ಸಿಕ್ಕಿದೆ.
ಸಬ್ಸಿಡಿಯಲ್ಲಿ ಸಿಗ್ತದೆ.
ಸೊ ನಾವು 1.25 ಲಕ್ಷ ಅಷ್ಟೇ ಪೇ ಮಾಡೋದು.
ಹಾಂ,
ಸೊ ನೆಕ್ಸ್ಟ್ ಮಿಕ್ಕಿದ ಅಮೌಂಟು ಗೌರ್ಮೆಂಟು ಸಬ್ಸಿಡಿ ಮೂಲಕ ಅಪ್ಲೈ ಆಗುತ್ತೆ.
ಎಷ್ಟು ದಿನದಲ್ಲಿ ಇದನ್ನು ನಾವು
ಹಾಂ, ಅದೇ ಅದು ಹೇಳೋಕ್ಕಾಗಲ್ಲ.
ತೊಗೊಳಕ್ಕೆ?
Subsidy usually March time, April ಟೈಮಲ್ಲಿ ಗೊತ್ತಾಗುತ್ತೆ.
ಓಕೆ.
ಸೊ ಆವಾಗ ನಮಗೆ ಯೂಶ್ವಲಿ ತಿಳಿಸ್ತಾರೆ ಕೃಷಿ ಕೇಂದ್ರದವರು. ಅಪ್ಲಿಕೇಶನ್ ಕೊಡೋದು ಆವಾಗಲೇ ಎಂಡ್ ಆಗುತ್ತೆ, ಮಾರ್ಚ್ ಎಂಡ್ಗೆ, ಮಾರ್ಚ್ ಎಂಡ್ ಒಳಗೆ ಕೊಡಬೇಕಾಗತ್ತೆ ಅಪ್ಲಿಕೇಶನ್. ಇದು ನಾವು ಲಾಸ್ಟ್ ಇಯರ್ ಅಪ್ಲೈ ಮಾಡಿದ್ದು.
ಹಾಂ
ಸೊ ಲಾಸ್ಟ್ ಇಯರ್ ಅಪ್ಲೈ ಮಾಡಿದ್ದು, ಆವಾಗ ನಾವು ಮಾರ್ಚ್ ಎಂಡ್ಗೆ ಅಷ್ಟತ್ರ ಅಪ್ಲೈ ಮಾಡಿದ್ದು. ಸೊ ಆ ವರ್ಷ ಸಿಕ್ಕಲಿಲ್ಲ, ಈ ವರ್ಷ ಸಿಕ್ಕಿದೆ.
ಸರ್, ಇದು ನಿಮ್ಮ ತೋಟಕ್ಕೆ ಯಾವ ಥರ ಉಪಯೋಗ ಆಗುತ್ತೆ?
ಹಾಂ, ಇದು ನಮ್ಮ ತೋಟದಲ್ಲಿ ಮಲ್ಟಿಪರ್ಪಸ್ ಆಗಿ ಯೂಸ್ ಮಾಡ್ಬೋದು. ಇವಾಗ ಕಳೆ ತೆಗಿಯೋಕ್ಕೆ ರೋಟ್ರಿ ಬ್ಲೇಡ್ ಹಾಕೋಬೋದು, ಮತ್ತು ಸ್ಪ್ರೇ ಹೊಡೆಯೋಕ್ಕೆ ಔಷಧಿಗಳಿಗೆ ಟಿಲ್ಲರ್ ಫಿಕ್ಸ್ ಮಾಡಿ ಸ್ಪ್ರೇ ಸಿಸ್ಟಮ್ ಹಾಕ್ಕೊಂಡು ಸ್ಪ್ರೇ ಹೊಡಿಬೋದು, ಮತ್ತು ಕಾಯಿ ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ ಯೂಸ್ ಮಾಡ್ಕೋಬೋದು.
ಹ್ಞೂ. ಓಕೆ.
ಸೊ 2 ಟನ್ಸ್ ಕೆಪಾಸಿಟಿ ಇದೆ.
ಓಕೆ.
ಸೊ ನಾವು ಕಾಯಿ ಒಂದು ಕಡೆ ಸ್ಟೋರ್ ಮಾಡಿ ಅದನ್ನು ಈ ಕಡೆಗೆ ಟ್ರಾನ್ಸ್ಫರ್ ಮಾಡಬೇಕಂದ್ರೂ ಯೂಸ್ ಮಾಡ್ಬೋದು. ಮತ್ತು ಆಕ್ವಾಕಲ್ಚರ್ ಸಿಸ್ಟಮಲ್ಲಿ ಈಗ ನೀರನ್ನ ನಾವು ಏನಾದರೂ ವ್ಯಾಕ್ಯೂಮ್ ಆಗಿ ಎಳಿಬೇಕಾಗತ್ತೆ, ಕರೆಂಟ್ ಇರಲ್ಲ ಒಂದೊಂದು ಸತಿ.
ಹೌದು.
ಸೊ ನೀರನ್ನು ನಾವು ವಾಟರ್ ಪಂಪ್ ಮೂಲಕ ತೆಗಿಬೋದು, ವಾಟರ್ ಪಂಪು ಫಿಕ್ಸ್ ಮಾಡ್ಕೋಬೋದು.
ಸೊ ಇನ್ನು ಸ್ಪ್ರೇ ಅಂತ ಬಂದಾಗ ಇದರಲ್ಲಿ ಮೂಮೆಂಟ್ ಅಂದರೆ ಡ್ರಮ್ಮಲ್ಲಿ ಇದೆ.
ಹ್ಞೂ ಹಾಂ, ಡ್ರಮ್ಮು ಟ್ರೇಲರಲ್ಲಿ ಇಟ್ಕೊಂಡಿರ್ತೀವಿ.
ಓಕೆ.
ಸೊ ಡ್ರಮ್ಮಿಂದ ಇದು ಸ್ಪ್ರೇ ಮೋಟ್ರಿಗೆ ಇನ್ಲೆಟ್ ಹೋಗುತ್ತೆ.
ಓಕೆ.
ಸೊ ಅದು ಹಿಂದ್ಗಡೆ ಬರುತ್ತೆ ಯೂಶ್ವಲಿ.
ಹಾಂ.
ಇಲ್ಲಿ ನಾನು ನೋಡಿರೋ ಪ್ರಕಾರ ಇಲ್ಲಿ ಕೂರಿಸ್ಕೋತಾರೆ ಸ್ಪ್ರೇ ಮೋಟ್ರು, ಇಲ್ಲಾಂದರೆ ಇದ್ರ ಪಕ್ಕ ಇದ್ರ ಪಕ್ಕ ಇನ್ನೊಂದು ಸ್ಟ್ಯಾಂಡ್ ಬರುತ್ತೆ ಇಲ್ಲಿ.
ಹ್ಞೂ.
ಸೊ ಇದು ಈ ಜಾಯಿಂಟ್ಗೆ ಒಂದು ಬೆಲ್ಟ್ ಹಾಕಿ ಕೂರಿಸ್ಕೊಂಡು ಸ್ಪ್ರೇ ಮೋಟ್ರ್ ಅಲ್ಲಿ ಕೂರಿಸ್ಕೋತಾರೆ.
ಅಂದರೆ ಇದು ಮಲ್ಟಿಪರ್ಪಸ್ ಯೂಸ್ ಮಾಡ್ಬೋದು.
ಹಾಂ, ಮಲ್ಟಿಪರ್ಪಸ್ ಟ್ರ್ಯಾಕ್ಟರ್ಗಿಂತ ಜಾಸ್ತಿ ಕೆಲಸಗಳು ಮಾಡ್ಬೋದು ಇದರಲ್ಲಿ. ಇದು ಸಣ್ಣ ಫಾರ್ಮರ್ಸ್ಗೆ ತುಂಬ ಉಪಯೋಗ ಆಗುತ್ತೆ.
ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಓಕೆ.
ಈಗ 5 ಎಕರೆ ಮೇಲಿರೋರು ಇದರಲ್ಲಿ ಮಾಡೋಕ್ಕೆ ಜಾಸ್ತಿ ಟೈಮ್ ಕನ್ಸ್ಯೂಮ್ ಆಗುತ್ತೆ. ಸೊ ಸಣ್ಣ ರೈತರಿಗೆ ಸಖತ್ ಯೂಸ್ ಆಗುತ್ತೆ.
ಸೊ ಇಷ್ಟೊತ್ತು ನಮಗೆ ನಿಮ್ಮ ಫಾರ್ಮ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
Thank you.